ಗೌರ್ಮೆಂಟು ಎಲ್ಲರಿಗೂ ಸೆಕ್ಯೂರಿಟಿ ಕೊಡೋಕ್ಕೂ ಆಗಲ್ಲ ಈಗ ಏನು ಮಾಡುತ್ತಿದೆ ಗೌರ್ಮೆಂಟು ಇನ್ಶೂರೆನ್ಸ್ ಸ್ಕೀಮ್ ತಂದಿದೆ ಇನ್ಶೂರೆನ್ಸ್ ಡಿಪಾರ್ಟ್ಮೆಂಟ್ ಇನ್ಶೂರೆನ್ಸ್ ಕಂಪ್ನಿಯ ಜೊತೆ ಲಿಂಕ್ ಲಿಂಕಪ್ ಮಾಡಿಕೊಂಡು ಕಡಿಮೆ ರೊಕ್ಕನಾಗ ನಿಮಗೂ ಇನ್ಶೂರೆನ್ಸ್ ತಯಾರು ಮಾಡೋದು ಬರೀ ನಾಲ್ಕುನೂರ ಸಾದಾ ಮಾರ್ನಕ್ಕೆ ಮಾರನಕ್ಕೆ ಬರೀ ಇಪ್ಪತ್ತು ರೂಪಾಯಿ ಮೇಲೆ ವರ್ಷಕ್ಕೊಂದ್ಸರಿ ಆಕ್ಸಿ ಆ್ಯಕ್ಸಿಡೆಂಟಲ್ ಇನ್ಶೂರೆನ್ಸ್ ಇದೆ ಮತ್ತು ಈ ಪೂಜೆ ಪೆನ್ಷನ್ ಥರದ್ದು ಈಗೇನು ವಯಸ್ಸು ಅರವತ್ತು ಏನು ಪ್ರಕಾರ ಬರೋತ್ತಿರಲಿಲ್ಲ ಪೆನ್ಷನ್ ಇದು ಮುಂದೆ ಮುಂದೆ ಭಾವನಾಗ್ತದೆ ಈಗ ಸದ್ಯನೂರ ಐವತ್ತು ಕೋಟಿ ಇದ್ದಾರೆ ಇನ್ನೊಂದು ಹತ್ತು ವರ್ಷ ಹೋಗಿ ಎಷ್ಟು ಜನ ಇರ್ತಾರೆ ಭಾರತದಲ್ಲಿ ಇನ್ನೊಂದು ಇಪ್ಪತ್ತು ವರ್ಷ ಇರಲಿ ನನ್ನಂತ ಮೂವತ್ತು ನಲವತ್ತು ಜನ ಇದ್ದವರು ಇನ್ನೊಂದು ಮೂವತ್ತು ವರ್ಷದಾಗ ಎಷ್ಟು ಏಜ್ಡ್ ಇರ್ತಾರೆ ಅಷ್ಟು ಜನಕ್ಕೆ ಗೌರ್ಮೆಂಟ್ಗೆ ರೊಕ್ಕ ಕೊಡಕ್ಕಾಗತ್ತೆ ಇಂಥ ಬಗ್ಗೆ ಒಂದು ಮೂರು ಸ್ಕೀಮ್ ತಂದಿದೆ ಏನು ಅಕಸ್ಮಾತ್ ಮರಣ ಆಗಿದೆ ಅಂದರೆ ಮನೆಯವ್ರಿಗೆ ಎರಡು ಲಕ್ಷ ವಾರಸಕ್ಕೆ ನಾನಿ ಕೊಟ್ಟವ್ರಿಗೆ ಎರಡು ಲಕ್ಷ ಕೊಡ್ತಾರೆ ಇವಾಗ ಪೆನ್ಷನ್ ಸ್ಕೀಮ್ ಒಂದಿದೆ ನಲವತ್ತು ವರ್ಷ ಹುಲಕಿದವರು ನೀವೇ ಸ್ವಲ್ಪ ರೊಕ್ಕ ಕಟ್ಟಿದಂದ್ರೆ ಉಲ್ಕಿದ ಅಮೌಂಟ್ ಬ್ಯಾಂಕ್ ಕಟ್ಕೊಂತಾರೆ ಇದು ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಕಡೆ ಡಿಪಾಸಿಟ್ ಮಾಡ್ತಾರೆ ಬರೀ ಹದಿನೆಂಟು ವರ್ಷ ಇದ್ದವರಕ್ಕೆ ಬರೀ ನಲ್ವತ್ತು ರೂಪಾಯಿ ಮೇಲೆ ಚೆಲ್ಲೋಗ್ತಾರೆ ಅಂದ್ರೆ ಒಂದು ಹದಿನೆಂಟು ವರ್ಷ ಹುಡುಗಿದ್ದಾರೆ ಅನ್ಕೊಟ್ಟು ಆ ಥರಗ ಶಾಕನೂ ತಗೊಂಡಿಲ್ಲ ಬರೀ ಐದು ಸಾವಿರ ಇಡೋದ್ರೆ ಮೇಲೆ ಅವ್ರ ಫ್ಯೂಚರ್ದಾಗ ಕ್ಯಾನ್ಸರ್ ಬಗ್ಗೆ ಟ್ರೀಟ್ಮೆಂಟ್ ತಗೋತಂದ್ರೆ ಮೂರು ಲಕ್ಷ ತಕ್ಕ ಬ್ಯಾಂಕ್ ನಾವು ನೀ ಬಿಲ್ ನೀ ಬಿಲ್ ಕಟ್ಟಿ ಆ ಬಿಲ್ ತಂದು ಬ್ಯಾಂಕ್ ಕೊಟ್ಟಿದಾಗ ನೂರ್ ಲಕ್ಷ ತನಕ ಕ್ಲೇಮ್ ಆಗ್ತದೆ ವಾಪಸ್ ಇದು ಬರೀ ಹೆಣ್ಮಕ್ ಇದೆ ಗಂಡು ಮಕ್ಕಳಿಗೆ ಗಂಡ್ಮಕ್ಳು ಎಲ್ಲ ಕೂತಾರೆ ತಿಂತಾರೆ

ಅವ್ರಿಗೇನಾಗಿದೆ ಅಂದ್ರೆ ಮನೆಯವ್ರಿಗೂ ಬೆನಿಫಿಟ್ ಅವ್ರಿಗೂ ಪೆನ್ಷನ್ ಕೊಡ್ತಾರೆ ಇವರು ಒಂದು ಹತ್ತು ವರ್ಷ ತೊಗೊಂದಾರೆ ಅನ್ಕೊದು ಮನೆಯವರು ಇನ್ನೊಂದು ಹತ್ತು ವರ್ಷ ತೊಗೊಂಡ್ರೆ ಒಂದು ಇಪ್ಪತ್ತು ವರ್ಷ ತಗೊಂಡ ಅನ್ಕೋದು ಎಷ್ಟಾಗ್ತದೆ ನೋಡ್ರಿ ಅನ್ಕೊಂಡ್ ಅದೇ ಅಲ್ಲ ಇಬ್ಬರು ಇಲ್ಲ ಸಪೋಸ್ ಇಬ್ಬರು ಇಲ್ಲ ಅವಾಗ ಮಕ್ಕಳಿಗೆ ಎಂಟುವರೆ ಲಕ್ಷ ಕೊಡ್ತಾರೆ ಐದು ಸಾವಿರ ಸ್ಕೀಮ್ ಮಾಡಿದ್ರೆ ಎಂಟು ಲಕ್ಷ ಮಕ್ಕಳಿಗೆ ಕೊಡ್ತಾರೆ ಒಂದು ಒಂದು ಎಂಟು ಲಕ್ಷ ಮಕ್ಕಳಿಗೆ ಕೊಡಬೇಕಂದ್ರೆ ನೀವು ಎಷ್ಟು ಸೇವ್ ಮಾಡ್ಕೊಂದು ಅದನ್ನು ನೀವು ಪೆನ್ಷನ್ ತಕೊಂಡೇನೆ ಅಂತಾರೆ ಡೈರೆಕ್ಟ್ ಮಕ್ಕಳಿಗೆ ಕೊಡೋಕೆ ನೀವು ಇವತ್ತರಿಂದ ಎಷ್ಟು ಸೇವ್ ಮಾಡ್ಕೊಬೇಕು